ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಪ್ರಯಾಗರಾಜ್ ತ್ರಿವೇಣಿ ಸಂಗಮದಿಂದ ನಿಮಗೆ ಜ್ಯೋತಿಷ್ಯ ಕಾರ್ಯಕ್ರಮವನ್ನ ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಆಶೀರ್ವಾದಗಳು ಸಿಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ವಿಚಾರವನ್ನೆಲ್ಲ ತಿಳಿಸ್ತಾ ಇದ್ದೀನಿ.
ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, meena rashi january ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮೀನರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಈ ತಿಂಗಳು ಹದಿನಾಲ್ಕು ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಬುಧ ರಾಶಿ ಪರಿವರ್ತನೆ. ಬುಧ ನಿಮಗೆ ಚತುರ್ಥಾಧಿಪತಿ ಸಪ್ತಮಾಧಿಪತಿಯಾಗಿ ದಶಮ ಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ವೃಷಿಕ ರಾಶಿಯಿಂದ ಧನುರ್ ರಾಶಿಗೆ ಮೀನರಾಶಿಯವರಿಗೆ ತ್ರಿಗ್ರಹಿ ಯೋಗ, ರಾಜಯೋಗದಂತಹ ಫಲ ನಿಮಗೆ ಈ ತಿಂಗಳು ಪ್ರಾಪ್ತಿಯಾಗುತ್ತೆ. ಯಾಕೆಂದ್ರೆ ಬುಧ ದಶಮ ಸ್ಥಾನ, ಬುಧ ಗೋಚಾರದಲ್ಲಿ ದಶಮ ಭಾವದಲ್ಲಿ ಶುಭ ಫಲವನ್ನ ಕೊಡ್ತಾನೆ. ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಶಾಕಾಂಬರಿ ವ್ರತ. ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಬನಶಂಕರಿ ಪೂಜೆ. ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಉತ್ತರಾಯಣ ಪುಣ್ಯಕಾಲ ಆರಂಭ. ತರ್ಪಣ ಬಿಡಬೇಕಾಗಿರುವಂಥದ್ದು ಎರಡು ಗಂಟೆ ಮೂವತ್ತ ಒಂಬತ್ತು ಪಿ ಎಂ ಮಧ್ಯಾಹ್ನ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಧನುರ್ಮಾಸ ಪೂಜಾ ಸಮಾಪ್ತಿಯಾಗುವಂತಹ ಸಮಯ ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು. ಮೀನರಾಶಿಯವರಿಗೆ ಕುತೂಹಲ ಇರುತ್ತೆ, ಹೊಸ ವರ್ಷ ಆರಂಭ ಆಗ್ತಾ ಇದೆ, ಜನವರಿ ಆರಂಭ ಆಗ್ತಾ ಇದೆ, ಈ ತಿಂಗಳು ನನಗೆ ಭವಿಷ್ಯ ಹೇಗಿರುತ್ತೆ ಅಂತ ಎಲ್ಲರಿಗೂ ಕೂಡ wish you happy new year two thousand twenty five. ಎಲ್ಲರೂ ಆಂಗ್ಲ ಪದ್ಧತಿಯಂತೆ ಹೊಸ ವರ್ಷವನ್ನು ಆಚರಣೆ ಮಾಡ್ಕೊಳ್ಳೋರಿಗೆಲ್ಲರಿಗೂ ಕೂಡ ಶುಭಾಶಯ. ಹಾಗಾದರೆ ಬುಧ ದಶಮ ಭಾವದಲ್ಲಿ ಸಂಚಾರ ಮತ್ತು ಲಾಭ ಭಾವದಲ್ಲಿ ಸಂಚಾರ ಆಗ್ತಾನೆ. ಇಪ್ಪತ್ನಾಲ್ಕನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಬುಧ ಮತ್ತೆ ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. ಸೊ ಬುಧ ದಶಮ ಭಾವದಲ್ಲಿ ಲಾಭ ಭಾವದಲ್ಲಿ ಶುಭ ಫಲಗಳನ್ನ ಕೊಡ್ತಾನೆ. ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ನೀವು ಮಾಡ್ತಿರುವಂಥ ವೃತ್ತಿಯಲ್ಲಿ ಪ್ರಮೋಷನ್ ಸಿಗುತ್ತೆ, ಧನಲಾಭ ಆಗುತ್ತೆ. ಸುಂದರವಾದ ಸ್ತ್ರೀ ಜೊತೆ ಸಂತೋಷ ಪಡ್ತೀರಿ. ಕೆಲವರು ಕೆಲವರು ಭೋಗಿಸ್ತೀರಿ ಮತ್ತು ಅವಳ ಆಸ್ತಿಯನ್ನು ಕೂಡ ಪಡೆಯುವ ಯೋಗ ಉಂಟಾಗುತ್ತೆ. ಮಾನಸಿಕವಾಗಿ ಗೃಹ ಸೌಖ್ಯ ಮತ್ತು ಸಂತೋಷವನ್ನು ಗಳಿಸ್ತೀರಿ. ಆಸ್ತಿ ಲಾಭ ಆಗುತ್ತೆ. ಸಾಮಾಜಿಕ ಕಲ್ಯಾಣ ಕಾರ್ಯಗಳನ್ನು ಮಾಡ್ತೀರಿ. ಆಧ್ಯಾತ್ಮಿಕ ನಿಯಮಗಳನ್ನು ಅನುಸರಿಸ್ತೀರಿ. ಮನೆತನದ ಸಂಪ್ರದಾಯಗಳನ್ನು ನೀವು ಪಾಲಿಸೋದ್ರಿಂದ ಒಳ್ಳೆ ಅನುಕೂಲಗಳಾಗುತ್ತೆ.
ಶತ್ರುಗಳಿಂದನೂ ಕೂಡ ನಿಮಗೆ ಧನ ಪ್ರಾಪ್ತಿಯಾಗುತ್ತೆ. ಹೊಸ ಕಾರ್ಯಗಳನ್ನ ಮಾಡೋದಕ್ಕೆ ಇದು ಬಹಳ ಉತ್ತಮವಾದ ಕಾಲ. ಸಕಲ ರೀತಿಯ ಸುಖವನ್ನ ಪಡಿತೀರಿ. ಕಾರ್ಯಪಾಲಕ, ತಂತ್ರಜ್ಞಾನ, ಇಂಜಿನಿಯರ್ಸ್ ಯಾರೇ ಆಗಿರ್ಬೋದು ಅವ್ರಿಗೆಲ್ಲರಿಗೂ ಕೂಡ ಅಭಿವೃದ್ಧಿಯಾಗುವಂತಹ ಸಮಯ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು. ಬುಧ ನೋಡಿ, ಬಂಧುಗಳ ಸಹಾಯ, ಸ್ನೇಹಿತರ ಸಹಾಯ, ತಾಯಿಯಿಂದ ನಿಮಗೆ ವೃತ್ತಿಯಲ್ಲಿ ಅನುಕೂಲ, ಅಥವಾ ನೀವು ವಿವಾಹ ಆಗಿದ್ರೆ ನಿಮ್ಮ ಸಂಗಾತಿಯಿಂದ ನಿಮಗೆ ಅನುಕೂಲ, ಈ ತರ ಶುಭ ಫಲಗಳು ನಿಮಗೆ ಹೊಸ ವರ್ಷ ಜನವರಿ ಆರಂಭ ಆಗ್ತಾನೆ ಆರಂಭ ಆಗುತ್ತೆ. ಗುರುಜಿ, ನೀವು ಹೇಳೋದು ಯಾವುದು ನಂಗೆ ಒಳ್ಳೇದಾಗ್ತಾ ಇಲ್ಲ, ಬರೀ ಕೆಟ್ಟದೇ ಆಗ್ತಿದೆ ಅಂತ ಯಾರಿಗಾದ್ರೂ ನೋವಿದ್ರೆ ನಿಮ್ಮ ಜನ್ಮ ಜಾತಕವನ್ನು ತೋರಿಸಿ. ಯಾವುದೋ ಒಂದು ನೆಗೆಟಿವ್ ಗ್ರಹ ನಿಮಗೆ ತೊಂದರೆ ಕೊಡ್ತಾ ಇರುತ್ತೆ, ಅದಕ್ಕೆ ಅದು ಶುಭ ಫಲಗಳು ಕೊಡ್ತಾನೆ ಇರಲ್ಲ, ಅಥವಾ ಏನೋ ಪ್ರಾರಬ್ಧ ಕರ್ಮ ಇರುತ್ತೆ. ನಿಮ್ಮ ಜನ್ಮ ಜಾತಕ ನೋಡಿ ಏನ್ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸೋದನ್ನ ಮರಿಬೇಡಿ. ನೋಡಿ, ಬುಧ ಇಷ್ಟೆಲ್ಲ ಶುಭ ಫಲ ಕೊಡ್ತಾನೆ. ಶುಕ್ರ ವ್ಯಯಭಾವ ಅಂದ್ರೆ ಕುಂಭರಾಶಿಯಲ್ಲಿ ಸಂಚಾರ ಆಗ್ತಾನೆ. ಆಮೇಲೆ ನಿಮ್ಮ ಜನ್ಮ ರಾಶಿಗೆ ಉಚ್ಚ ಸ್ಥಾನವನ್ನ ತಗೊಂತಾನೆ. ಹಾಗಾದ್ರೆ ಶುಕ್ರ ವ್ಯಯಭಾವದಲ್ಲಿ ದುಸ್ಥಾನದಲ್ಲಿ ಅಶುಭ ಫಲ ಕೊಡ್ತಾನ? ಖಂಡಿತ ಇಲ್ಲ. ಯಾಕೆಂದ್ರೆ ಹನ್ನೆರಡನೇ ಮನೆ ಅಂದ್ರೆ ಬೆಡ್ ಕಂಫರ್ಟ್, ಹಾ ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರುವಂತಹ ಜಾಗ. ಹನ್ನೆರಡನೇ ಮನೆ ಶುಕ್ರ ಸಂಚಾರ ಆಗ್ಬೇಕಾದ್ರೆ ಉಲ್ಲಾಸ ಕೊಡ್ತಾನೆ. ಸುಂದರವಾದ ಸ್ತ್ರೀ ಜೊತೆ ಸೇರಿ ಸ್ನೇಹ ಬೆಳೆಸ್ತೀರಿ. ಪುರುಷರಾಗಿದ್ರೆ ಸ್ತ್ರೀಯರಾಗಿದ್ರು ಕೂಡ ಸುಂದರವಾದ ಪುರುಷ ಸಿಗ್ಬೋದು. ಗುಪ್ತವಾಗಿ ಉಲ್ಲಾಸವನ್ನ ಪಡಿತೀರಿ. ಸರ್ಕಾರದಲ್ಲಿ ನಿಮಗೆ ಉನ್ನತ ಸ್ಥಾನಮಾನ ಸಿಗುವಂಥದ್ದು, ಚಿನ್ನದಿಂದ ನಿಮಗೆ ಲಾಭ ಆಗುವಂಥದ್ದು, ಮನಿ ಇನ್ವೆಸ್ಟ್ಮೆಂಟ್ ಧನ ಹೂಡಿಕೆಯಿಂದ ಲಾಭ, ಆಧ್ಯಾತ್ಮಿಕದ ಕಡೆ ನಿಮ್ಮನ್ನ ನೀವು ಹರಿಸ್ತೀರಿ. ದಾನ ಧರ್ಮಗಳಲ್ಲಿ ನಿಮ್ಮನ್ನ ನೀವು ತೊಡಸ್ಕೊಂತೀರಿ. ವಿಶೇಷವಾಗಿ ಪತ್ನಿ ಅಥವಾ ಇತರರಿಂದ ಶಯನ ಸುಖವನ್ನ ಪಡೆಯುವ ಯೋಗ ಉಂಟಾಗುತ್ತೆ. ಹಣ ವ್ಯಯ ಆಗುತ್ತೆ. ಯಾಕೆ ವ್ಯಯ ಆಗುತ್ತೆ? ನಮ್ಮ ಕಂಫರ್ಟ್, ನಮ್ಮ ಕುಟುಂಬ ಕಂಫರ್ಟ್, ಸುಖ ಸಮೃದ್ಧಿ, ಹಾ ಬೆಡ್ ಕಂಫರ್ಟ್ಗಾಗಿ ಹಣ ಖರ್ಚಾಗುವ ಸಾಧ್ಯತೆಗಳು ಕೂಡ ಇದೆ. ಯಾರು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿದ್ದೀರಿ, ಆಧ್ಯಾತ್ಮಿಕವಾಗಿ ಕೂಡ ಮೇಲೆ ಬೆಳೆಯುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ನೋಡಿ, ಶುಕ್ರ ಶುಭ ಫಲ ಕೊಡ್ತಾನೆ, ಸೂರ್ಯನು ಕೂಡ ಶುಭ ಫಲ. ನಿಮಗೆ ನೋಡಿ ಎಷ್ಟು ಯೋಗ ಮೀನರಾಶಿಯವರಿಗೆ. ಆ ಸಾಡೆ ಸಾತಿ ನಡೀತಿದೆ ಅಂತ ಯೋಚನೆ ಮಾಡಬೇಡಿ. ಜನ್ಮ ರಾಶಿಯಲ್ಲಿ ರಾಹು ಇದೆ ಅಂತ ಯೋಚನೆ ಮಾಡಬೇಡಿ. ನೋಡಿ, ಸೂರ್ಯ ಹದಿನಾಲ್ಕನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಧನುರ್ ರಾಶಿಯಿಂದ ಮಕರ ರಾಶಿಗೆ ಸೂರ್ಯ ರಾಶಿ ಪರಿವರ್ತನೆ ಆಗ್ತಾನೆ. ಆಗ ಲಾಭಸ್ಥಾನದಲ್ಲಿ ಸೂರ್ಯ ಸಂಚಾರ ಆಗ್ಬೇಕಾದ್ರೆ ಸೂರ್ಯನಿಂದ ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಮೀನರಾಶಿಯವರಿಗೆ ಈಡೇರುತ್ತೆ. ಉತ್ತಮವಾದ ಆಹಾರ, ಅನ್ನಹಿ ಪೂರ್ಣ ಬ್ರಹ್ಮ, ಉತ್ತಮವಾದ ಆಹಾರವನ್ನು ಸೇವನೆ ಮಾಡ್ತೀರಿ. ವೈಭವ, ಆದಾಯಗಳು ಹೆಚ್ಚಾಗುತ್ತೆ, ರಾಜಾಧಿಪತ್ಯ ಯೋಗ ಉಂಟಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ, ಸಂತೋಷ ಮನಃಶಾಂತಿ ಪ್ರಾಪ್ತಿಯಾಗುತ್ತೆ. ತಾವು ಮಾಡ್ತಿರುವಂಥ ವೃತ್ತಿಯಲ್ಲಿ ಪ್ರಮೋಷನ್ ಸಿಗುತ್ತೆ, ಹೆಸರು ಮತ್ತು ಖ್ಯಾತಿಯನ್ನ ಪಡಿತೀರಿ. ಸಂತೋಷ ಕೂಟ ಮತ್ತು ಶುಭ ಕಾರ್ಯಗಳಲ್ಲಿ ನಿಮ್ಮನ್ನ ನೀವು ತೊಡಸ್ ತೊಡಸ್ಕೊಂತೀರಿ. ರಾಜಕಾರಣಿಗಳಿಗೆ ಉತ್ತಮವಾದ ಸಮಯ, ಅಥವಾ ರಾಜಕಾರಣಿಗಳ ಪರಿಚಯ ಉಂಟಾಗುವಂಥದ್ದು, ಅಥವಾ ಸಹಾಯ. ನಿಮ್ಗಿಂತ ನೀವು ರಾಜಕಾರಣಿಗಳಾಗಿರ್ಬೋದು, ನಿಮ್ಮಿಂದ ಮೇಲಿರ್ತಾರೆ, ಚೀಫ್ ಮಿನಿಸ್ಟರ್ ಇರ್ತಾರೆ, ಅಥವಾ ಡೆಪ್ಯೂಟಿ ಸಿ ಎಂ ಇರ್ತಾರೆ, ಅಥವಾ ನಿಮ್ಮ ಪಾರ್ಟಿಯ ಅಧ್ಯಕ್ಷರಿರ್ತಾರೆ. ಅವರಿಂದ ನಿಮಗೆ ಅನುಕೂಲಗಳು ಆಗುವ ಸಹಾಯ ಸಿಗುವಂತಹ ಸಾಧ್ಯತೆಗಳಿದೆ. ಜನಸಾಮಾನ್ಯರಾಗಿದ್ರೆ ರಾಜಕಾರಣಿಗಳ ಸಹಾಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಏನಾದರೂ ಸರ್ಕಾರದ ಕೆಲಸಗಳಿದ್ರೆ, ನಿಂತೋಗಿದ್ರೆ ಅದನ್ನೆಲ್ಲ ನೀವು ಮಾಡಿಕೊಳ್ಳುವಂತಹ ಮಾಡಿಸಿಕೊಳ್ಳುವಂತಹ ಸಮಯ ಮೀನರಾಶಿಯವರಿಗೆ ಪ್ರಾಪ್ತಿಯಾಗ್ತಾ ಇದೆ. ಕುಜ ಚತುರ್ಥ ಭಾವದಲ್ಲಿ ವಕ್ರಿಯಾಗ್ತಾನೆ. ಅದರಲ್ಲೂ ಕೂಡ ಕುಜ ಅಂದಾಗ ಮಂಗಳ ಗ್ರಹ, ಮಂಗಳ ಗ್ರಹ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ. ಎಷ್ಟನೇ ತಾರೀಕು ಅಂದ್ರೆ ಇಪ್ಪತ್ತೊಂದನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಮಂಗಳ ಗ್ರಹ ವಕ್ರಿ. ಮಂಗಳ ಗ್ರಹ ದ್ವಿತೀಯಾಧಿಪತಿ ಮತ್ತು ನಿಮಗೆ ಭಾಗ್ಯಾಧಿಪತಿ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕೋಪ ಕೋಪ ಮಾಡ್ಕೋಬೇಡಿ, ಸುಖ ಅನುಭವಿಸೋದಕ್ಕೆ ತೊಂದರೆಗಳಾಗ್ಬೋದು. ತಂದೆ ನಿಮ್ಮ ಮನೆಗೆ ಮನೆಯಿಂದೆಲ್ಲ ಹೋಗಿದ್ರೆ ಮತ್ತೆ ನಿಮ್ಮ ತಂದೆ ನಿಮ್ಮ ಮನೆಗೆ ವಾಪಸ್ ಬರ್ಬೋದು. ಕೋಪ ಮಾಡ್ಕೋಬೇಡಿ, ಮನೇಲಿ ಶಾಂತಿಯಾಗಿರ್ರಿ. ಶಾಂತಿಯನ್ನ ನೀವು ಮೇಂಟೈನ್ ಮಾಡ್ಬೇಕಾಗುತ್ತೆ ಮೀನರಾಶಿ ಜಾತಕರು. ಇಲ್ಲಾಂದ್ರೆ ಮನೆಯಲ್ಲಿ ಕಲಹಗಳಾಗ್ಬೋದು ಕೆಲವರು ಮನೆಗಳಲ್ಲಿ. ಅದಕ್ಕೆ ಬಹಳ ಎಚ್ಚರವಾಗಿರ್ಬೇಕು. ಗುರುಜಿ, ನೀವು ಹೇಳಿದೆಲ್ಲ ಶುಭ ಫಲ ನನ್ಗೆ ಆಗ್ತಾ ಇಲ್ಲ, ಬರೀ ಅಶುಭ ಫಲ ಆಗ್ತಿದೆ ಅನ್ನೋರು ಜನ್ಮಜಾತಕ ತೋರಿಸಿ ಅಂತ ಹೇಳಿದ್ದೀನಿ. ಆದ್ರೆ ಕುಜ ದಶೆ, ಕುಜ ಭುಕ್ತಿ, ಕುಜ ಅಂತರ್ಭುಕ್ತಿ ನಡೀತಾ ಇರೋರಿಗೆ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕಾನೂನು ಬಾಹಿರವಾಗಿ ಏನನ್ನೂ ಪಡೆದುಕೊಳ್ಬೇಡಿ, ನಡ್ಕೋಬೇಡಿ. ವ್ಯಾಜ್ಯಗಳಿಗೆ ಸಿಲುಕಿ ತಮ್ಮ ಭವಿಷ್ಯವನ್ನ ನಾಶ ಮಾಡ್ಕೋಬೇಡಿ, ಕೋಪ ಮಾಡ್ಕೋಬೇಡಿ, ಸಂಬಂಧಿಕರ ಜೊತೆ ಶತ್ರುತ್ವ ಮಾಡ್ಕೋಬೇಡಿ. ಕೆಲವರಿಗೆ ಸ್ಥಾನ ಮಾನ ನಾಶ ಆಗುವ ಸಾಧ್ಯತೆ ಇರುತ್ತೆ. ಹೊಟ್ಟೆ ಸಂಬಂಧ ವ್ಯಾಧಿಗಳು ಉಂಟಾಗ್ಬೋದು, ಸ್ಥಿರಾಸ್ತಿ ನಷ್ಟ ಉಂಟಾಗ್ಬೋದು. ಜಾಗ್ರತೆ. ಪ್ರಿಯ ವೀಕ್ಷಕರೇ, ನಾನೀಗ meena rashi january ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯವನ್ನ ತಿಳಿಸಿದ್ದೀನಿ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ನಮಗೆಲ್ಲ ಬೆಳಕನ್ನು ತೋರಿಸುವಂಥದ್ದೇ ಶಾಸ್ತ್ರ. ಧರ್ಮೋ ರಕ್ಷತಿ ರಕ್ಷತಃ, ನಾವು ಧರ್ಮವನ್ನು ರಕ್ಷಣೆ ಮಾಡಿದ್ರೆ ನಮ್ಮ ಧರ್ಮವನ್ನ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಅದಕ್ಕೆ ನಮ್ಮ ಧರ್ಮದ ನಾಲ್ಕು ಪಿಲ್ಲರ್ಗಳು ಯಾವುದು? ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಈ ವೇದದ ಅಂಗವೇ ಜ್ಯೋತಿಷ್ಯ ಶಾಸ್ತ್ರ. ಕಣ್ಣಿಗೆ ಹೋಲಿಸಲಾಗಿದೆ. ಕತ್ಲೆಯವರಿಗೆ ಬೆಳಕನ್ನು ತೋರಿಸ್ಬೇಕಾದ್ರೆ ವಿಡಿಯೋನ ಶೇರ್ ಮಾಡಿ, Facebook, WhatsApp group, Telegram group. ಒಂದು ನಿಮಿಷ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಮಂಗಳಂ ಭವಂತು, ಸರ್ವೇಷಾಂ ಪೂರ್ಣಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮವಾದ ಆರೋಗ್ಯ, ಶಾಂತಿ, ಆಯುಷ್ಯು ಎಲ್ಲ ಪ್ರಾಪ್ತಿಯಾಗಲಿ ಅಂದರೆ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.